ಅಬ್ಬಬ್ಬಾ, ಇದೇನು ಡಾಂಬರ್ ರಸ್ತೆನೋ ಇಲ್ಲ ಬಂಡಿ ರಸ್ತೆನೋ? ಇನ್ನು ಎಷ್ಟು ದೂರ ಇದೆಯಪ್ಪ ಈ ಊರು? ಸಾಕಾಯಿತು ನನಗೆ. ಈ ರಸ್ತೆಗೆ ಬಂದು ಇನ್ಯಾವತ್ತೂ ಬರಬಾರ್ದಪ್ಪ ಅನ್ಸ್ಬಿಡ್ತು ಈ ಕಡೆ. ಇದು ನಿತ್ಯ ಕೋಟೆಕಲ್ ನೀಲಾನಗರ ರಸ್ತೆಯಲ್ಲಿ ಸಂಚರಿಸುವ ಪ್ರಯಾಣಿಕರ ಮಾತುಗಳು. ಕೋಟೆಕಲ್ ನೀಲಾನಗರದ ಮಾರ್ಗದ ಸುಮಾರು 5ರಿಂದ 6 ಕಿಲೋಮೀಟರ್ ರಸ್ತೆ ಸಂಪೂರ್ಣವಾಗಿ ಹಾಳಾಗ್ಬಿಟ್ಟಿದೆ. ಈ ಮಾರ್ಗದ ರಸ್ತೆ ಹಾಳಾಗೋಗಿ ಸುಮಾರು 2-3 ವರ್ಷ ಕಳೀತಾ ಬಂದರೂ ಇದುವರೆಗೂ ಯಾರೊಬ್ಬರೂ ತಲೆ ಕೆಡಿಸ್ಕೊಂಡಿಲ್ಲ ಎಂಬುದು ಗ್ರಾಮಸ್ಥರ ಆರೋಪ. ಎಲ್ಲೆಲ್ಲಿ ಸಂಪರ್ಕ ಕೊಡುತ್ತೆ ಈ ರಸ್ತೆ? ಇನ್ನು ಎಲ್ಲೆಲ್ಲಿ ಸಂಪರ್ಕ ಕೊಡುತ್ತೆ ಈ ರಸ್ತೆ ಅನ್ನೋದನ್ನ ನೋಡೋದಾದ್ರೆ, ಈ ರಸ್ತೆ ಲಿಂಗಾಪುರ, ಕೆಲವಡಿ, ಬಾಗಲಕೋಟೆ, ನೀಲಾನಗರ, ಶಿರೂರ, ಮಲ್ಲಾಪುರ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸಲಿದೆ. ಆದರೆ ಕಳೆದ ಒಂದು ವರ್ಷದಿಂದ ರಸ್ತೆ ಹಾಳಾಗಿ ಹೋಗಿದೆ ಅಂತ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ಮಾರ್ಗದ ಮೂಲಕ ಬಾಗಲಕೋಟೆಗೆ ತೆರಳುವವರಿಗೆ ಸಾಕಷ್ಟು ಅನುಕೂಲವಾಗ್ತಾ ಇತ್ತು. ಅಲ್ಲದೆ ಸಮಯ ಮತ್ತು ಪೆಟ್ರೋಲ್ ಎರಡೂ ಉಳಿಯುತ್ತವೆ. ಆದರೆ ಕಳೆದ 2 ವರ್ಷಗಳಿಂದ ಈ ಮಾರ್ಗದ ಕಡೆ ಹೋಗುವುದನ್ನೇ ಜನರು ನಿಲ್ಲಿಸಿಬಿಟ್ಟಿದ್ದಾರೆ. ಇನ್ನು ಈ ರಸ್ತೆ ಮಾರ್ಗವಾಗಿ ಕೋಟೆಕಲ್ ಗ್ರಾಮದ ಅನೇಕರ ಜಮೀನುಗಳು ಬರುತ್ತವೆ. ಇದೇ ರಸ್ತೆಯ ಮೂಲಕವೇ ನಿತ್ಯವೂ ಗ್ರಾಮಸ್ಥರು ತಮ್ಮ ತಮ್ಮ ಜಮೀನುಗಳಿಗೆ ತೆರಳುತ್ತಾರೆ. ಇಲ್ಲಿಯ ರಸ್ತೆಯು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದ್ದು, ರಸ್ತೆ ತುಂಬಾ ಕಲ್ಲುಗಳು ತುಂಬ ಹೋಗಿವೆ. ತಗ್ಗು ದಿನ್ನೆಗಳು ಬಿದ್ದಿದ್ದು, ಸಾರ್ವಜನಿಕರು ಹಾಗೂ ರೈತರ ವಾಹನಗಳು ಸಂಚರಿಸಲು ಹರಸಾಹಸ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಮಾರ್ಗವಾಗಿ ರೈತರು ತಮ್ಮ ಹೊಲಗಳಲ್ಲಿ ಬೆಳೆದ ತರಕಾರಿ ಸೇರಿದಂತೆ ಇನ್ನಿತರ ಬೆಳೆ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗ್ತಾರೆ. ರಸ್ತೆಯು ಹಾಳಾಗಿರೋದ್ರಿಂದ ಮಾರುಕಟ್ಟೆಗೆ ತೆರಳಲು ತಡವಾಗುತ್ತೆ. ಹಾಳಾದ ರಸ್ತೆಯಿಂದ ಬೆಳೆಗಳು ಸಹ ಧೂಳು ಹಿಡಿಯುತ್ತವೆ ಅಂತ ಅಲ್ಲಿನ ರೈತರು ದೂರಿದ್ದಾರೆ. ಕೂಡಲೇ ರಸ್ತೆಯನ್ನ ನಿರ್ಮಾಣ ಮಾಡಬೇಕು ಅಂತ ಕೋಟೆಕಲ್, ನೀಲಾನಗರ, ಲಿಂಗಾಪುರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗ್ರಹ.